ಅವನ್ನ ಬಳಿ ಓಡಿಸಿದ್ದೆ ಹೌದಂತಾದ್ರೂ ಕೂಡ ನೀನು ಯಾಗದಿಂದ ಹೇಳುತ್ತಾ ಇಲ್ಲ. ಏಳು ಏಳು ಏಳುವುದಿಲ್ಲ ಅಂತಾದ್ರೆ ನನ್ನ ಹೇಗೆ ಏಳಿಸಬೇಕೆಂಬುದಾಗಿ ನನಗೆ ಗೊತ್ತುಂಟು. ಈಗ
ಇದು ಸಂದರ್ಭದಲ್ಲಿ ಎಡಗಾಲದಿಂದ ಯಾರು? ನಾನು ರಾಮನಾಗಿದ್ದ ಲಕ್ಷ್ಮಣ. ಲಕ್ಷ್ಮಣ ಅವನಿಗೆ ತಿಳಿದಂತ ವಿಚಾರವಾದರೂ ಯಾರು? ನಮ್ಮ ನೀತಿಯನ್ನು, ನಾವಿರುವಂತಹ ಸ್ಥಳವನ್ನು ಅವರಿಗೆ ಸೂಚನೆ ಕೊಟ್ಟಂತಹ ದೂರದ ಚಿಕ್ಕಪ್ಪ. ಇದು ಸತ್ತವನನ್ನು ಚಿಕ್ಕಪ್ಪ ಅಂತ ಹೇಳಲಿಕ್ಕೂ ನಾಚಿಕೆ ಆಗ್ತದೆ.
ಏಯ್!
ಹೋಗಿ ಹೋಗಿ ಮಗನ ಸಾವಿಗೆ ಕಾರಣೀಕರ್ತನಾಗುವಂತಹ ವ್ಯಕ್ತಿಯಾಗಿ ಏನು
ನನಗೂ ಹಾಗೆ ಆಗ್ತಾ ಇದೆ. ನಿನ್ನಂತವನನ್ನು ನನ್ನ ಅಣ್ಣ ಮಗ ಎಂದು ಹೇಳಿಕೊಳ್ಳುವುದಕ್ಕೂ ನಾಚಿಕೆ ಆಗ್ತಾ ಇದೆ.
ಈಗ ನಿಮ್ಗೆ ಹಾಗನ್ನಿಸುವುದು.
ಏಯ್!
ಈಗ ರಾಮ ಸಿಕ್ಕಿದ್ದಾನೆ, ಮೊದಲು ಹಾಗಲ್ಲ.
ಹಾ ಹಾ
ನಮ್ಮ ನಾಳೆ ಬೇಕಾಯಿತು, ನನ್ನ ಅಪ್ಪನ ಬೇಕಾಯಿತು, ಅವಾಗ ಯಾರು ಬೇಡ.
ಹಾ ನಿಜವಾಗಿ ಅವನು ಎಲ್ಲವರಿಗೂ ತಿಳಿಸಿದಂತ ವ್ಯಕ್ತಿ ನಾನು ಹೌದು.
ಹ.
ಆದ್ರೆ ಇದುವರೆಗೆ ನಿನ್ನ ಆಟ ಹಾರಾಟ ಇರಬಹುದು, ಆದ್ರೆ ಇನ್ನು ಮುಂದೆ ನಡೆಯುವುದಿಲ್ಲ, ಇಂದ್ರಜಿತು ನಡೆಯುವುದಿಲ್ಲ.
ಹ. ನೀನು ಚಿಕ್ಕಪ್ಪ ಅಂತ ಆಸೆಯಿಂದ ಇಲ್ಲಿವರೆಗೆ ಸುಮ್ಮನದೆ, ಇನ್ನು ಬಿಡುವುದಿಲ್ಲ.
ಆ ಏನ್ ಮಾಡ್ತಿ?
ನೀನು ದುಷ್ಟ.
ಏನ
ಯಾವ ಕಳ್ಳನ ಮಗನೇ!
ಏ ಮುದುಕನ ಮಗನೇ, ಏನ?
ನಾನು ನಾನು ಹೇಳಿದೆ ಇರುವವರೆಗೆ ಮುದುಕ ಮಗನ ಮಗ ಇರುವುದಾಗಿ ಹೇಳ್ತಾ ಇದ್ದೀನಿ.
ಹಾ, ಮುದುಕ ಅಲ್ವಾ?
ನಿನ್ನಲ್ಲಿ ಪ್ರಶ್ನೆ ಮಾಡ್ತೇನೆ.
ಹಾ,
ನಾನು ನಿನ್ನ ಕಳ್ಳನ ಮಗ ಇರುವುದಾಗಿ ಹೇಳುವುದಕ್ಕೂ ಕಾರಣ ಉಂಟು.
ಏನು?
ನೀನು ಹೇಳಿದ ಯಾಕೆ?
ಹಾ, ಏನ್ ಕಾರಣ?
ನಾನು ಹೇಳುವುದಕ್ಕೆ ಕಾರಣ ಏನು? ನೀನು ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಹಾ, ಯಾರು ಗೊತ್ತುಂಟು ತಾನೆ?
ನೀನು ಯಾರ ಮಗ? ರಾವಣೇಶ್ವರನಿಗೆ ಮಗ. ನಿನ್ನ ತಂದೆ ಮಾಡಿದಂತ ಕಾರ್ಯ ಕುರಿತಾಗಿ ಯೋಚನೆ ಮಾಡುವುದಕ್ಕೆ ಒಂದಾಗು.
ಯಾವುದು?
ಅವ ಮಾಡಿರುವಂತಹ ಕಾರ್ಯ ನಮ್ಮ ಅಣ್ಣನ ಹೆಂಡತಿಯನ್ನ ಅಪಹರಿಸುವುದಕ್ಕಾಗಿ ಬಂದಾರುವ ಅವ ಒಬ್ಬ ಕಳ್ಳ.
ಹಾ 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 ಹಾ
ಆ ಕಳ್ಳನಿಗೆ ಮಗ ನೀನೊಬ್ಬ ದೊಡ್ಡ ಕಳ್ಳ.
ಲಕ್ಷ್ಮಣ, ನೀವು ಮಾಡಿದೆಲ್ಲ ಸರಿ, ನಾವು ಮಾಡಿದೆಲ್ಲ ತಪ್ಪು.
ಏನ್ ನೀವು ಮಾಡಿದ ಕಾರ್ಯ ಹಾಗುಂಟು.
ದೇಶಾವಂತವಾಗಿ ಪಡಿಸಿಕೊಂಡಿರುವಂತಹ ನನ್ನನ್ನು ನೆನಪಿಸುವುದಕ್ಕೆ ನೀವು ಮುಂದಾದದ್ದು.
ಹೌದು.
ಆದ್ರೆ ನೀವೆಲ್ಲ ಹೇಳುವುದು ಹೇಗೆ?
ಏನು?
ನಾವು ಯಾಗದ ಸಂರಕ್ಷಣೆ ಮಾಡುವವರಂತ.
ಆ ಹ್ಮ್ ಆ
ಯಾಕಂತ ಹೇಳಿದ್ರೆ ಹಿಂದೆ ವಿಶ್ವಾಮಿತ್ರರ ಯಾಗದ ಸಂರಕ್ಷಣೆ ನೀವು ಹೋದವಂತೆ, ಲೋಕ ಕಲ್ಯಾಣಕ್ಕಾಗಿರುವಂತಹ ಯಾಗದ ರಕ್ಷಣೆಗೆ ಹೋದವರು ಅಂತ ನೀವು ಹೇಳ್ಕೊಳ್ಳೋದು.
ಹ್ಮ್ ಆ ಸತ್ಯ.
ಆದ್ರೆ ಇಲ್ಲಿ ಯಾವುದು ಅಂತ ಯಾಗವನ್ನು ಧ್ವಂಸ ಮಾಡೋದಕ್ಕೆ ಮುಂದಾಗಿರುವಂತಹ ಪಾಪಿಗಳು ನೀವು.
ಯಾವುದು? ಆ
ಏನು?
ಏನ್ ಹೇಳುವುದಕ್ಕಾಗಿ ಮುಂದಾದ?
ಹಾ, ಹಾ, ಏನು ತಪ್ಪು?
ನೀನು ಮಾಡುತ್ತಿರುವಂತಹ ಕಾರ್ಯ ಒಳ್ಳೆಯ ಕಾರ್ಯ. ಯಾಗವನ್ನು ಹಾಳು ಮಾಡುವುದು ನಾವು ಮಾಡುತ್ತಿರುವುದು ತಪ್ಪು ಕಾರ್ಯ ಎನ್ನುವ ಹಾಗೆ ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಹೌದು. ಹಾ,
ಅಂದು ಯಾಗದ ರಕ್ಷಣೆಗಾಗಿ ಹೋಗಿದ್ದೇವೆ.
ಹಾ, ಯಾಕೆ?
ಯಾಕೆ? ಅವರು ಮಾಡಿರುವಂತಹ ಕಾರ್ಯ ಹಾಗಿತ್ತು.
ಹಾ,
ಒಳ್ಳೆಯ ಕಾರ್ಯವನ್ನು ಮಾಡುವುದಕ್ಕಾಗಿ ಮುಂದಾದವರು.
ಹಾ,
ಆದ್ರೆ ಈಗ ನೀವು ಮಾಡ್ತಿರುವಂತಹ ಕಾರ್ಯ ಯಾವುದು?
ಯಾವುದು?
ಒಳ್ಳೆಯ ಕಾರ್ಯವಾ?
ಏನ್ ತಪ್ಪುಂಟು?
ಲೋಕ ಕಂಟಕರಾಗಿ
ಯಾಗ ಮಾಡಿ ಸೂಚನೆ ಕೊಟ್ಟದ್ದು ಯಾರು ಗೊತ್ತುಂಟಾ?
ಯಾರು?
ಸೃಷ್ಟಿಕರ್ತರಾಗಿರುವಂತಹ ಬ್ರಹ್ಮದೇವ.
ಆದರೂ ಆದ್ರೆ ನೀವು ಮಾಡ್ತಿರುವಂತಹ ಯಾಗ ಯಾವುದರ ಕುರಿತಾಗಿ?
ಬ್ರಹ್ಮದೇವ ಹೇಳಿದಂತೆ ಯಾಗ ಮಾಡ್ತಾರೆ ತಪ್ಪುಂಟ? ಯಾವುದು ಕುರಿತಾಗಿ? ನಮ್ಮ ಒಳಿತಿಗಾಗಿ ತಪ್ಪೇನುಂಟು?
ಯಾವುದರ ಕುರಿತಾಗಿ? ಅದು ನಿಮ್ಮ ಒಳಿತೆಯಾಗಿ, ನಿಮ್ಮ ಒಳಿತಾಗಿ ಮಾಡಿಕೊಂಡು ಹೋಗ್ತಾರೆ.
ಹಾ, ಹಾ,
ಅದು ಸರಿ ಎನ್ನುವುದಾಗಿ ನಾನು ಒಪ್ಪಿಕೊಳ್ಳುವುದಿಲ್ಲ.
ಯಾಕೆ ಒಪ್ಪುವುದಿಲ್ಲ?
ಲೋಕದ ಒಳಿತಿಗಾಗಿ ನೀವು ಯಾಗವನ್ನು ಮಾಡಿದ್ದೇವಂತಾದ್ರೆ ನೀವು ಮಾಡಿರುವಂತಹ ಕಾರ್ಯ ತಪ್ಪು ಎನ್ನುವಲ್ಲ ಇರುವಾಗೆ ವಾದಿಸುವುದಕ್ಕೆ ಒಂದಾಗುತ್ತಾ ಇರಲಿಲ್ಲ.
ಹಾ, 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 ಯಾವುದು?
ಆದ್ರೆ ನೀವು ಮಾಡಿರುವಂತಹ ಕಾರ್ಯ ತಪ್ಪು. ಈಗ ನಾನು ಇಷ್ಟು ಹೊತ್ತಿನವರೆಗೆ ಈ ಇಂದ್ರಜಿತ್ತುವಿನ ಕಾಳಗ ಎನ್ನುವುದು ಮುಂದುವರಿಯುತ್ತಾ ಇರಬಹುದು.
ಹಾ, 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 ಹಾ,
ಆದ್ರೆ ಇನ್ನು ಮುಂದೆ ಇನ್ನು ಮುಂದೆ ಮಾತ್ರ ಹಾಗಲ್ಲ.
ಹಾ, ಹಾ,
ಬಂದವ ಲಕ್ಷಣ ಈ ಇಂದ್ರಜಿತುವ ಕಾಳಗವನ್ನ ಮುಗಿದ.
ಎಲ್ಲ ವಿಚಾರ. ನಿನ್ನ ಬದುಕಿನಲ್ಲಿ ಸೋಲಾಗಿಲ್ವಾ?
ಹ್ಮ್ ಆಹಾ ಹ್ಮ್ ಆ ಆ ಯಾರು ಯಾರು ಬಿಡಿಸಿದ್ದು ಗೊತ್ತುಂಟಲ್ಲ?
ಸೋಲಾಗಿಲ್ವಾ? ಹಿಂದೆ ನೀನು ನಾಗಪಾಶದಿಂದ ನಿನ್ನನ್ನು ಬಂಧಿಸಿದಾಗ ಬಿಡಿಸಿದವರು ಯಾರು? ಹಾ, ಗರುಡ ಬಂದ. ಹೌದು, ಗೊತ್ತುಂಟ?
ಆ ಹ್ಮ್ ಓಹೋ ಆ ಆ ಆ
ಹಾಗಿರುವಾಗ ಅರುಣದೇವಿ ಸುವರ್ಣ ಕಂಡವನು ಇಲ್ಲಿ ಮರಳಿ ಇಂದ್ರಜಿತನು ಗೆಲ್ತೀನಿ ಎಂಬುದಾಗಿ ಕನಸು ಕಾಡಬೇಡ. ಯಾಗದಿಂದ ಗೆದ್ದು ಬಂದರು ಸಹ ಜೀವಂತವಾಗಿದ್ದಾನೆ.
ಹ್ಮ್ ಆ ಆ ಏನು ಕೊಲ್ಲತೀಯ?
ಜೀವಂತವಾಗಿರುವಂತಹ ಇಂದ್ರಜಿತು ನಿನ್ನನ್ನು ಕೊಲ್ಲಲು ಬಿಡುವುದಿಲ್ಲ. ಹೌದಾ?
ಆಗದಲ್ಲ ನಿನಗೆ.
ಯಾಕಾಗುವುದಿಲ್ಲ?
ಸಾಮಾನ್ಯದ ಇರುವ ಹಾಗೆ ಭಾವಿಸಿಕೊಳ್ಳಬೇಡ ಈ ಲಕ್ಷಣ.
ಏನು?
ಮನಸ್ಸು ಮಾಡಿ ಅಂತಾನೆ ಆ ಕ್ಷಣದಲ್ಲಿ ನಿನ್ನನ್ನು ಬಂದು ಮುಗಿಸಾನೆ.
ನಿನ್ನ ಶಕ್ತಿ ನೋಡ್ತೀವ.
ಬಾ ಹಾಗಾದ್ರೆ.
ಹರ ಹರ ಮಹಾದೇವ, ಏನೆಲ್ಲ ನಡೆದು ಹೋಯಿತು. ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಲಕ್ಷ್ಮಣನ ಬಿಟ್ಟಿರುವಂತಹ ಹರಡೊಂದು, ಆ ಸರಳುಗಳನ್ನು ತಾಗಿದಂತಹ ಸಂದರ್ಭದಲ್ಲಿ ಯಾಕೋ ಇದ್ದಕ್ಕಿದ್ದ ಹಾಗೆ ಒಂದು ರೀತಿ ಜ್ಞಾನೋದಯವಾಯಿತು. ಒಂದು ನಿಂತ ಲಕ್ಷ್ಮಣ ಯಾರು? ಸಾಮಾನ್ಯವಂತ ಮನುಷ್ಯನಲ್ಲ, ಇವನೇ ಶೇಷನಾಗಿದ್ದಾನೆ. ಇವನ ಅಣ್ಣನಾಗಿದ್ದ ರಾಮ ಮಹಾವಿಷ್ಣುವಾಗಿದ್ದಾನೆ. ಸೀತಾಮಾತೆಯನ್ನು ಈ ಅಶೋಕವನಕ್ಕೆ ತಂದಿರಿಸಿದ ನಮ್ಮಪ್ಪ. ಆದ್ರೆ ಅವಳು ಸಾಮಾನ್ಯದವಳಲ್ಲ. ಆ ಲಕ್ಷ್ಮೀ ದೇವಿ ಈ ಭೂಮಿಯಲ್ಲಿ ಜನ್ಮವನ್ನು ಪಡೆದುಕೊಂಡವಳಲ್ಲವೇ. ಇವರನ್ನು ಗಮನಿಸುವಾಗ ಹಾಗೆ ರಾಮನ ಪಕ್ಷವನ್ನು ಸೇರಿರುವಂತಹ ಆ ಕಪಿಗಳು ಸಾಮಾನ್ಯದವರೇ, ಎಲ್ಲವರು ದೈವ ಸಂಭೂತರಾಗಿ ಕಾಣಿಸಿಕೊಂಡದ್ದು. ಅಂತ ದೇವ ಸಂಭೂ ಸಂಭೂತರಲ್ಲಿ ಹೋರಾಟ ಮಾಡುವುದಕ್ಕೆ ಮುಂದಾದಂತಹ ನಾವೆಂತ ಅಪರಾಧಗಳನ್ನು ಎಸಗಿದ್ದೇವೆ. ಲೋಕದಲ್ಲಿ ಬಹಳಷ್ಟು ಕೀರ್ತಿಗಳನ್ನು ನಮ್ಮಪ್ಪ ಗಳಿಸಿಕೊಂಡ. ಹೋದೆಲ್ಲ ಒಂದೆಡೆಯಲ್ಲಿ ಶಾಪ, ಇನ್ನೊಂದೆಡೆಯಲ್ಲಿ ಸಂಗ್ರಹಿಸಿಕೊಂಡ. ಈ ಸಂಗ್ರಹಿಸಿಕೊಳ್ಳುವಂತ ಮೂಲ ಉದ್ದೇಶ ಏನು? ತನ್ನ ಮಕ್ಕಳು ಒಳ್ಳೆಯವರಾಗಬಹುದು ಎಂಬುದಾಗಿ. ಅದನ್ನೆಲ್ಲ ನಮ್ಮಪ್ಪ ನಮಗೆ ಕೊಡಿಸಿದರು ಸಹ ಅವನ ಹಿಂದಿನ ಅವನ ಉದ್ದೇಶದ ಹಿಂದಿನ ಇರುವಂತಹ ಘಟನೆಗಳೇನು? ರಾಮ ಲಕ್ಷ್ಮಣರು ಯಾವ್ಯಾವ ಇಲ್ಲಿಗೆ ಬರಬೇಕು, ಈ ಲಂಕೆಯನ್ನು ಪ್ರವೇಶ ಮಾಡಬೇಕು, ಅವರಿಂದ ಉಳಿದವರೆಲ್ಲ ಹತಾಶರಾಗಬೇಕು, ಎಲ್ಲವರು ಅಳಿದು ಹೋಗಬೇಕು, ಎಲ್ಲವರಿಗೆ ಮೋಕ್ಷವನ್ನು ಸಿಗಬೇಕಿರುವಂತಹ ಕಾರಣಕ್ಕಾಗಿ ನಮ್ಮ ಅಪ್ಪ ಈ ರೀತಿ ಎಲ್ಲ ಎಲ್ಲಾ ವಸ್ತುಗಳನ್ನು ಸಂಗ್ರಹಿಸಿದರು. ಏನೇ ಆಗಲಿ ಹೋರಾಟದಲ್ಲಿ ನನ್ನ ಜ್ಞಾನ ಈ ರೀತಿಯಾಗಿ ಎಚ್ಚರಿಸುತ್ತಾ ಇದೆ. ಆದರೂ ಒಂದು ಮಾತನ್ನು ಕೊಟ್ಟಿದ್ದೇನೆ, ನಮ್ಮ ಅಪ್ಪನಿಗೆ ಬರುವಾಗ ಒಂದು ಮಾತು ಹೇಳಿದ್ದೇನೆ, ಯುದ್ಧ ಮಾಡ್ತೇನೆ, ಯುದ್ಧದಲ್ಲಿ ಜಯವನ್ನು ಸಂಪಾದಿಸಿ ತಂದು ಒಪ್ಪಿಸ್ತೇನೆ. ಒಂದು ವೇಳೆ ನನ್ನ ಪಾಲಿಗೆ ಸೋಲಾಗದೆ ಹೌದಾದ್ರೆ ಮರಳಿ ಲಂಕೆಯನ್ನು ಸೇರುವುದಿಲ್ಲ, ಇಡೀ ಮಗ ಮಗನ ಮಗನಾಗಿರುವುದ ಎದುರಿದ್ದು ಮುಖ ತೋರಿಸುವುದಿಲ್ಲ ಎಂಬುದಾಗಿ. ಅಳಿದು ಹೋಗುವಂತ ಒಂದು ಹೊತ್ತಿನಲ್ಲೂ ಆದ್ರೂ ಸಹ ಕ್ಷಣಾಂತರದಲ್ಲಿ ಈ ಲಕ್ಷ್ಮಣನನ್ನು ಮೂರ್ಛೆಗೊಳಿಸದೇ ಇದ್ರೆ ನಾವು ಇಂದ್ರಜಿತ್ತಲ್ಲ.
ಎಂತಹ ಸ್ಥಿತಿಯನ್ನು ಒದಗಿತು ನೋಡಿ ಸ್ವಾಮಿ. ಅದಲ್ಲಂತಾದ್ರೆ ಹೊಂದಿರುವಂತಹ ಇಂದ್ರಜಿತು ಸಾಮಾನ್ಯರು ಇರುವ ಹಾಗೆ ಅವನಲ್ಲಿ ಕಾಲದಲ್ಲಿ ಯುದ್ಧವನ್ನು ಮಾಡುವುದಕ್ಕಾಗಿ ಮುಂದಾದೆ. ಪರಿಣಾಮ ನನ್ನ ಪಾಲಿಗೆ ಸೋಲಾಗಿ ಹೋಯಿತಲ್ಲ. ಯಾಕೆ ಹೀಗಿರಬಹುದು ನನ್ನ ಪಾಲಿಗೆ ಸೋಲು? ಏನೇ ಆಗಲಿ ಸ್ವಾಮಿ, ಒಮ್ಮೆ ಸೋಲಾಯಿತು ಎನ್ನುವರಿಗೆ ಹದರಿಕೊಳ್ಳುವ ಬೈ ಲಕ್ಷಣವಲ್ಲವೇ ಅವರು. ಅಣ್ಣನಿಗೆ ಮಾತನ್ನು ಕಟ್ಟು ಬಂದಿದ್ದೇವೆ, ಅಣ್ಣನಿಗೆ ಕೊಟ್ಟಿರುವಂತಹ ಮಾತನ್ನು ಉಳಿಸಿಕೊಳ್ಳಬೇಕು. ಇವರನ್ನ ತರಗೆ ಉರುಳಿಸಿ.
ಲಕ್ಷ್ಮಣ, ಊಟ ಮಾಡ್ತೀಯನೋ?
ಹ್ಮ್ ಊಟ ನಿನಗೆ ಮಾಡಿಸ್ತೇನೆ, ನಿನಗೆ ನಿದ್ರೆ ಮಾಡಿಸ್ತಾರೆ.
ನಿದ್ರೆ ಮಾಡ್ತೀಯನೋ? ಒಳ್ಳೆ ಹುಡುಗಿ ತೋರಿಸುತ್ತೆ ನೋಡಿ ನೀನು.
ನನಗೆ ಬೇಕು.
ಇದನ್ನೆಲ್ಲ ತ್ಯಜಿಸಿದ ಹೌದಾದ್ರೆ ಈ ಇಂದ್ರಜಿತನನ್ನು ಕೊಲ್ಲುವುದಕ್ಕೆ ಸಾಧ್ಯ ಉಂಟು.
ಹಾ, ಹೌದಾ? ಹಾ,
ಇಲ್ಲವಾದರೆ ಇವರ ದೇಹದಲ್ಲಿರುವಂತಹ ಒಂದು ರೋಮವನ್ನು ಕತ್ತರಿಸಿ.
ನಾನು ಯಾರನ್ನು ಹಾಗೆ ಮಾಡ್ತೇನೆ. ನೋಡಿದ್ರ ಸ್ವಾಮಿ, ಅಣ್ಣಗೆ ಕೊಟ್ಟು ಹೊಂದಿರುವಂತಹ ಮಾತಿನ ಪ್ರಕಾರವಾಗಿ ಈ ಇಂದ್ರಜಿತವನ್ನ ಕೊಂದು ಮುಗಿಸಿ ಬಂದಿದ್ದೇನೆ. ಕೆಲವರಿಗೆ ನನ್ನ ಕಾರ್ಯವನ್ನು ಮುಕ್ತಾಯಗೊಂಡಿದೆ. ಇಲ್ಲ ಇಲ್ಲ ಸ್ವಾಮಿ, ವಿಚಾರವನ್ನು ಹುಟ್ಟಿಸಬೇಕಾದ ಅಣ್ಣನಿಗೆ ಇಲ್ಲಿ ನಿಂತು ಕಾಲಕಾಲಲ್ಲ ಅಣ್ಣನಲ್ಲಿ.